ಒಂದೊಳ್ಳೆ ಮಾತಿನೊಂದಿಗೆ ಈ ವಿಶೇಷ ಕಾರ್ಯಕ್ರಮ ಆರಂಭ ಮಾಡಿದ್ದೀವಿ. ಇಡೀ ವಾರದ ವಿಶೇಷತೆ ಬಗ್ಗೆ ಹೇಳೋದಾದರೆ ಏನೆಲ್ಲ ವಿಶೇಷತೆಗಳಿದೆ ಶಾಸ್ತ್ರಿಗಳೇ?
ಈ ವಾರದಲ್ಲಿ ನಾವು ತುಂಬ ಹೆಚ್ಚು ಅಂತಿಲ್ಲ, ಒಂದನ್ನು ನಾವು ಪ್ರಧಾನವಾಗಿ ಗಮನಿಸ್ಕೊಳ್ಬಹುದು. ಒಂದು ಅಂಶವನ್ನು ಈ ವಾರದಲ್ಲಿ ನಾವು ಮುಖ್ಯವಾಗಿ ಕಾಣ್ತೀವಿ ನೋಡಿ. ಅದನ್ನು ಈ ವಾರದಲ್ಲಿ ಬರ್ತಕ್ಕಂಥ ಸಂಕಷ್ಟಹರ ಚೌತಿ 17ನೇ ತಾರೀಕು, ಅದು ನಾಳೆಯೇ. ಹೀಗಾಗಿ ಸಂಕಷ್ಟಹರ ನಾಡಿದ್ದು ಅಂತ ಅಲ್ಲಿ ಗೊಂದಲ ಮಾಡ್ಕೋಬೇಡಿ, ನಾಳೆಯೇ ಇದೆ. ಹೀಗಾಗಿ ತೃತೀಯ ಮೇಲೆ ಚೌತಿ ಬರುತ್ತೆ, ಹೀಗಾಗಿ ನಾಳೆ ಇದನ್ನು ಆಚರಿಸಿದ್ರಾಯಿತು. ಇನ್ನು ಪ್ರಧಾನವಾದ ಅಂಶಗಳೇನು ಈ ವಾರದಲ್ಲಿ ಅಷ್ಟಾಗಿ ನಾವು ಕಾಣಲ್ಲ. ಇದು ಈ ವಾರದ ವಿಶೇಷತೆ.
ಓಕೆ, ಈಗ ಭಾಳಷ್ಟು ಜನ ಕಾಲ್ ಮಾಡ್ತಾ ಇದ್ದಾರೆ, ನೇರ ಪ್ರಸಾರದ ಕಾರ್ಯಕ್ರಮ ಆಗಿರೋದ್ರಿಂದ.
ಕಾಲ್ ಮಾಡಿ ನೋಡೋಣ. ಎಸ್,
ಸೊ ಮೊದಲ ಕಾಲ್ ಸುನೀತಾ ಮಾಡಿದ್ದಾರೆ ದಾವಣಗೆರೆಯಿಂದ. ನಮಸ್ತೆ ಸುನೀತಾ ಅವರೇ.
ಹಾಂ, ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಮ್ಯಾಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು, ಏನು ಪ್ರಶ್ನೆ?
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ಮ್ಯಾಮ್.
ಡೇಟ್ ಆಫ್ ಬರ್ತ್ ಹೇಳಿ.
ಹಾಂ, 3-3-2018 ಮ್ಯಾಮ್.
3/3/2018?
ಹಾಂ ಮ್ಯಾಮ್.
18?
ಹಾಂ, ಹೌದು ಮ್ಯಾಮ್.
ಓಕೆ, ಟೈಮು
ಟೈಮು 5:30 ಮ್ಯಾಮ್.
ಬೆಳಗ್ಗೆನ ಸಂಜೆ?
ಸಂಜೆ.
ಸಂಜೆ 5:30.
ಹಾಂ ಹಾಂ, ಹೌದು.
ಮಗ ತುಂಬ ಚಿಕ್ಕವನಿದ್ದಾನೆ.
ಹಾಂ ಮ್ಯಾಮ್, ಇವಾಗ 7 ವರ್ಷ ಇದ್ದಾನೆ.
ಓಕೆ, ಏನು ಕೇಳಬೇಕಿತ್ತು ಮಗನ ಬಗ್ಗೆ?
ಅವ್ನ ಭವಿಷ್ಯದ ಬಗ್ಗೆ ಕೇಳ್ಬೇಕಾಗಿತ್ತು ಮ್ಯಾಮ್. ಭಾಳ ತುಂಟ ಇದ್ದಾನೆ,
ಮಾತಾಡಿ ಶಾಸ್ತ್ರಿಗಳ ಹತ್ರ. ಓಕೆ, ಮಾತಾಡಿ.
ನಮಸ್ಕಾರ.
ಹಠ ಮಾಡ್ತಾನೆ ತುಂಬ, ಅದಕ್ಕೆ ಕೇಳೋಣ ಅಂತ ಮಾಡಿದೆ ಮ್ಯಾಮ್.
ನಮಸ್ಕಾರ ಸುನೀತಾ ಅವರೇ.
ನಮಸ್ತೆ ಗುರೂಜಿ.
ಸುನೀತಾ ವಿಲಿಯಮ್ಸ್ ಅವ್ರು ನೆನೆಸ್ಕೊಂಡ್ರು, ಸುನೀತಾ ಅವರು ಕಾಲ್ ಮಾಡಿದ್ರಲ್ಲ.
ಹ್ಞೂ.
ನೋಡಿ, ಇದು ಜಾತಕ.
ಹಾಂ.
ದ್ವಿತೀಯ ಸ್ಥಾನದಲ್ಲಿ ಚಂದ್ರ ಇದ್ದಾನೆ, ಇವ ಸಿಂಹಲಗ್ನ, ವ್ಯಯಾಧಿಪತಿ ಬಂದು ದ್ವಿತೀಯದಲ್ಲಿ ಕೂತಿದ್ದಾನೆ.
ಹ್ಞೂ.
ಚಂದ್ರನಿಗೆ ಒಂದಷ್ಟು ಬಲ ಇಲ್ಲ ಅಂತಲ್ಲ, ಬಲ ಇದೆ. ಚಂದ್ರನಿಗೆ ಪ್ರಾಜ್ಞಶ್ಚ ಶಶಿ ಮೃದುವಾಕ್ ಶುಭದೃಕ್ ಅಂತೆಲ್ಲ ಹೇಳುತ್ತೆ. ಆದರೆ ಒಂದು ದುಸ್ಥಾನದ ಅಧಿಪತಿಯಾಗಿದ್ದಾನೆ ದ್ವಿತೀಯದಲ್ಲಿ. ಹೀಗಾಗಿ ಹತ್ತಿರದಲ್ಲಿ ಯಾವುದಾದ್ರು ಅಮ್ಮನವ್ರ ಸನ್ನಿಧಾನ ಇದ್ದರೆ ಅಮ್ಮನವರಿಗೆ ಇವರ ಹೆಸರಿನಲ್ಲಿ ಪ್ರತಿ ಸೋಮವಾರ ಸೋಮವಾರ ಕ್ಷೀರಾಭಿಷೇಕ ಮಾಡಿಸಿ ಆ ಮಗುವಿಗೆ ಕೊಡಿ. ಅದು ಅವರ ಮನಸ್ಸನ್ನು ಸ್ವಲ್ಪ ಕೇಂದ್ರೀಕರಿಸಿ ಒಳ್ಳೆಯ ಹಾದಿ, ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಒಳ್ಳೆಯ ಮಾತು ಬರ್ತಕ್ಕಂಥದ್ದು, ಈ ರೀತಿಯಲ್ಲಿ ಬುದ್ಧಿ ಬದಲಾಗುತ್ತೆ. ಪ್ರತಿ ಸೋಮವಾರ ಮಾಡಿಸಿ, ವಿದ್ಯಾಭ್ಯಾಸ ಮುಗಿಯುವವರೆಗೆ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಪ್ರತಿ ಸೋಮವಾರ ಹಾಲಿನ ಸಮರ್ಪಣೆ ಆಯಿತು ಅಥವಾ ಕ್ಷೀರಾಭಿಷೇಕ ಮಾಡಿಸಿ ತೀರ್ಥ ಕುಡಿಸಿದ್ರೆ ತುಂಬ ಒಳ್ಳೆಯದು. ಅಷ್ಟೇ, ಒಳ್ಳೆಯದಾಗಲಿ.
ಎಸ್, ಈಗ ಲಿಂಗನಗೌಡ ಅವರು ವಿಜಯಪುರದಿಂದ ಕಾಲ್ ಮಾಡಿದ್ದಾರೆ. ನಮಸ್ತೆ ಸರ್,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಾಗಿತ್ತು madam.
Okay, date of birth ಹೇಳಿ.
21-6-2008 ಮೇಡಮ್.
21/6/2008.
ಹಾಂ ಮೇಡಮ್.
ಟೈಮು?
ಮಧ್ಯಾಹ್ನ 2:55 ಮೇಡಮ್.
2:55. ಏನು ಕೇಳಬೇಕಿತ್ತು ಮಗನ ಬಗ್ಗೆ?
ಅವನ ವಿದ್ಯಾಭ್ಯಾಸ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಸ್ಟಡೀಸ್ ಹೇಗಿದೆ ಅಂತ ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ ಲಿಂಗನಗೌಡ್ರೆ.
ನಮಸ್ಕಾರ ಗುರುಜಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಗುರುಜಿ.
ವಿದ್ಯಾಭ್ಯಾಸದ ಬಗ್ಗೆ ಕೇಳಿದ್ರಿ ಅಲ್ವಾ?
ಗುರುಜಿ, ಹಾಂ ಹಾಂ ಗುರುಜಿ, ಮಗನ ಬಗ್ಗೆ.
ಹಾಂ, ನೋಡಿ, ಇಲ್ಲಿ ಚೆನ್ನಾಗಿದೆ, ಅನುಕೂಲದ ವಾತಾವರಣ ಇದೆ. ಪ್ರಸ್ತುತ ಕುಜದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ಕೇತು ಭುಕ್ತಿ ಇನ್ನೇನು ಕಳೆದು ಹೋಗುತ್ತೆ.
ಹಾಂ ಗುರೂಜಿ.
ಈಗ ಮಾರ್ಚ್ 13ಕ್ಕೆ ಕಳೆದು ಹೋಗಿದೆ. ಈಗ ಶುಕ್ರ ಭುಕ್ತಿ ಶುರುವಾಗಿದೆ. ಶುಕ್ರ ಜಾತಕದಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಲಗ್ನಾಧಿಪತಿಯೇ, ಹೀಗಾಗಿ ಚೆನ್ನಾಗಿದೆ. ಸಮಯ ಚೆನ್ನಾಗಿದ್ದಾಗ ನಾವೊಂದು ಒಳ್ಳೆ ದಾರಿ ತೋರಿಸ್ಬಿಡಬೇಕು, ಒಳ್ಳೆ ಮಾರ್ಗದರ್ಶಕರು, ಒಳ್ಳೆ ಗುರುವಿನ ಸಂಪರ್ಕ ಏರ್ಪಾಡು ಮಾಡಿಕೊಡ್ಬೇಕು. ಆಗ ಏನಾಗುತ್ತೆ, ಅದು ಭವ್ಯವಾಗಿ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ ಅಷ್ಟೇ. ಅದನ್ನು ಮಾಡಿದ್ರೆ ಆಯಿತು, ನೀವು ಒಂದು ಒಳ್ಳೆ ದಾರಿ ತೋರಿಸ್ಕೊಟ್ರೆ ಆಯಿತು, ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಇನ್ನು ಪ್ರಭಾವತಿ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಪ್ರಭಾವತಿ ಅವರೇ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಾನು ಇದು ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
29/6/2000 ಐತಿ.
29/6/2000.
ಹಾಂ.
Okay, time?
Time 11:50ಕ್ಕೆ.
ರಾತ್ರಿನ ಬೆಳಿಗ್ಗೆ?
ರಾತ್ರಿ ರಾತ್ರಿ.
ರಾತ್ರಿ 11:50ಕ್ಕೆ. ಏನು ಕೇಳಬೇಕಿತ್ತು ಮಗನ ಬಗ್ಗೆ?
ಹಾಂ. ಅವನಿಗೆ ಕಂಕಣ ಫಲ ಯಾವಾಗಿದೆ ಅಂತ ಸ್ವಲ್ಪ ಕೇಳಬೇಕಾಗಿತ್ತು.
ಕಂಕಣ ಬಲ.
ಹಾಂ.
ಓಕೆ, ಮಾತಾಡಿ ಶಾಸ್ತ್ರಿಗಳ.
ನಮಸ್ಕಾರ ಪ್ರಭಾವತಿಯವರೇ.
ನಮಸ್ಕಾರ.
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 ಈಗ ಇವರಿಗೆ ನಡೀತಾ ಇರೋದು ರಾಹು ದಶೆಯಲ್ಲಿ ಈಗ ಶುಕ್ರನ ಭುಕ್ತಿ ನಡೀತಾ ಇದೆ. ಈಗ ಅವಕಾಶ ಇದೆ ಇವರೇ, ನೀವು ಪ್ರಯತ್ನ ಮಾಡಿದ್ರೆ ಪ್ರಯತ್ನಕ್ಕೆ ಫಲ ಸಿಗುವ ಸಾಧ್ಯತೆ ಚೆನ್ನಾಗಿದೆ. ಪ್ರಯತ್ನ ಮಾಡಿ. ಯಾವುದೇ ದೋಷಗಳು ಮತ್ತೊಂದು ಒಂದು ಕುಜಶಾಂತಿ ಒಂದು ಮಾಡಿಸಬೇಕು. ಇದನ್ನು ಮಾಡಿಸೋದ್ರಿಂದಾಗಿ ಸ್ವಲ್ಪ ಹಾದಿ ಸುಲಭ ಆಗುತ್ತೆ. ಹಾಗಾಗಿ ಪ್ರಯತ್ನಕ್ಕೆ ಫಲ ಈಗ ಕಾಲ ಅಂತೂ ತುಂಬ ಚೆನ್ನಾಗಿದೆ. ಅಷ್ಟೇ, ಸರಳ ಪ್ರಶ್ನೆ, ಸರಳ ಉತ್ತರ, ಒಳ್ಳೆಯದು.
ಎಸ್, ಇನ್ನು ಚಿತ್ರದುರ್ಗದಿಂದ ಮಂಜುನಾಥ್ ಕರೆ ಮಾಡಿದ್ದಾರೆ. ನಮಸ್ತೆ ಮಂಜುನಾಥ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮನೆಯವ್ರ ಬಗ್ಗೆ ಕೇಳ್ಬೇಕಾಯ್ತು madam.
Okay, date of birth ಹೇಳಿ.
ಮೇಡಮ್, ಡೇಟ್ ಆಫ್ ಬರ್ತ್ ಏನು ಗೊತ್ತಿಲ್ಲ ಮೇಡಮ್.
1ರಿಂದ 108 ಒಳಗಡೆ ಒಂದು ಸಂಖ್ಯೆ ಹೇಳಿ.
5 ಮೇಡಮ್.
5. ಏನು ಪ್ರಶ್ನೆ ಕೇಳಬೇಕಿತ್ತು?
ಇಲ್ಲ ಮೇಡಮ್, ನಮ್ಮ ಮನೆಯವ್ರಿಗೆ ಯಾಕೋ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರ್ತೈತೆ. ಸೊಂಟ ನೋವು, ಕಾಲು ನೋವು, ಸುಸ್ತು ಅಂತಂದು ಯಾವಾಗಲೂ ಪದೇ ಪದೇ ಅಂತಿರ್ತಾರೆ ಮೇಡಮ್. ಯಾಕೆ ಹಿಂಗಾಗುತ್ತೆ?
ಓಕೆ, ಆರೋಗ್ಯದ ಬಗ್ಗೆ ಕೇಳಬೇಕಿತ್ತಲ್ವಾ?
ಅದನ್ನ ಹಾಸ್ಪಿಟ್ಲ್ ಮತ್ತೆ ಆರೋಗ್ಯ
ಮಾತಾಡಿ ಶಾಸ್ತ್ರಿಗಳು.
ಮಂಜುನಾಥ್ ಅವರೇ ನಮಸ್ಕಾರ.
ಆರೋಗ್ಯದ. ಹಾಂ, ನಮಸ್ತೆ ಸರ್. ಸರ್, ನಿಮ್ಮ ಪ್ರೋಗ್ರಾಮ್ ಭಾಳ ತುಂಬ ಚೆನ್ನಾಗಿ ಬರುತ್ತೆ ಸರ್.
ನಮಸ್ಕಾರ, ನಮಸ್ಕಾರ. ಸಂತೋಷ, ಸಂತೋಷ.
ಹ್ಞೂ
ಆರೋಗ್ಯ ಸರಿ ಹೋಗಬೇಕಲ್ಲ ಈಗ ಇದರಿಂದ.
ಹ್ಞೂ ಹ್ಞೂ ಸರ್.
ನೋಡಿ, ಅಲ್ಲಿ ಹತ್ತಿರದಲ್ಲಿ ಯಾವ್ದಾದ್ರು ಸುಬ್ರಹ್ಮಣ್ಯ ಸನ್ನಿಧಾನ ಇದ್ದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ರುದ್ರಾಭಿಷೇಕ ಮಾಡಿಸಿ, ಆ ಸ್ವಲ್ಪ ತೀರ್ಥ ಅವರಿಗೆ ಕೊಡಿಸಿ. ಆಮೇಲೆ ಸುಬ್ರಹ್ಮಣ್ಯ ಕವಚ ಅಂತ ಒಂದು ಬಹಳ ವಿಶಿಷ್ಟವಾದ ಮಂತ್ರ ಇದೆ, ಅದನ್ನು ಕೇಳಿಸ್ಕೊಳ್ಳೋಕ್ಕೆ ಹೇಳಿ. ಇದು ತುಂಬ ಸಹಾಯವಾಗುತ್ತೆ. ಅಷ್ಟೇ ತೊಂದರೆ ಇರ್ತಕ್ಕಂಥದ್ದು ಜನ್ಮಾಧಿಪತಿ, ನೀವು ಕೇಳಿದ ಪ್ರಶ್ನೆಗೆ ಆ ಅಧಿಪತಿಯ ಬಲಹೀನತೆ ಇದೆ, ಇದು ಕಾರಣದಿಂದಾಗಿ ಸ್ವಲ್ಪ ತೊಂದರೆ ಆಗ್ತಾ ಇದೆ. ನೀವು ಮಾಡಿಸಿ ನೋಡಿ. ನೀವು 9 ಮಂಗಳವಾರ ಇದನ್ನು ಮಾಡಿ, ಅಷ್ಟರಲ್ಲಿ ಯಾಕೆ ಒಂದು 2 ವಾರದೊಳಗೆ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನಾಳೆ ಮಂಗಳವಾರ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಎಸ್, ಬೆಂಗಳೂರಿನಿಂದ ನಂಜುಂಡೇಗೌಡ ಅವರು ಕರೆ ಮಾಡಿದ್ದಾರೆ. ಸರ್ ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ಕಾರ ಮೇಡಮ್. ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಮಗಳ ಬಗ್ಗೆ. Date of birth?
ಹಾಂ ಹಾಂ,
17/7/2009 ಮೇಡಮ್.
17/7/2009. ಟೈಮು
ಬೆಳಗಿನ ಜಾವ 5:30 ಮೇಡಮ್.
5:30. ಏನು ಕೇಳಬೇಕಿತ್ತು ಮಗಳ ಬಗ್ಗೆ?
ಒಂದು ಎಜುಕೇಷನ್ ಯಾವ ಥರ ಇದೆ ಅಂತ ಕೇಳಬೇಕಾಗಿತ್ತು ಮೇಡಮ್.
ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ ನಂಜುಂಡೇಗೌಡ್ರೆ.
ಸರ್ ನಮಸ್ಕಾರ ಗುರೂಜಿಗಳೇ.
ನಮಸ್ಕಾರ. ವಿದ್ಯಾಭ್ಯಾಸ ಹೇಗಿದೆ ಅಂತ ಕೇಳಿದ್ರಿ ತಾವು. ಈಗ ಇವರಿಗೆ ನಡೀತಾ ಇರತಕ್ಕಂಥ ಟೈಮ್ ಅದ್ರ ಮೇಲೆ ನಿಂತಿರುತ್ತೆ, ನಮ್ಮ ಸಮಯದ ಮೇಲೆ ನಮ್ಮ ಮುಂದಿನ ದಾರಿ ಅಂತ. ಈಗ ಚಂದ್ರದಶೆಯಲ್ಲಿ ಚಂದ್ರಭುಕ್ತಿ ನಡೀತಾ ಇದೆ. ಚಂದ್ರ ವಸ್ತುತಃ ವಿದ್ಯಾಧಿಪತಿ. ಆ ಚಂದ್ರ ಇರ್ತಕ್ಕಂಥದ್ದು ಲಾಭಸ್ಥಾನದಲ್ಲಿ, ದ್ವಿತೀಯದಲ್ಲಿ ರವಿ ಬುಧರ ಯುತಿ, ಅದನ್ನು ಬುಧಾದಿತ್ಯ ಯೋಗ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ. ಪಂಚಮಾಧಿಪತಿ ಶುಕ್ರನೂ ಚೆನ್ನಾಗಿದ್ದಾನೆ ಜಾತಕದಲ್ಲಿ. ಒಂದು ಸಣ್ಣ ತೊಡಕೇನಪ್ಪ ಅಂದರೆ ಕೇತುವು ಸೇರಿರ್ತಕ್ಕಂಥ ದ್ವಿತೀಯದಲ್ಲಿ. ಹೀಗಾಗಿ ಹತ್ತಿರದಲ್ಲಿ ಯಾವುದಾದ್ರು ಗಣಪತಿ ಸನ್ನಿಧಾನ ಇದ್ದರೆ ಗಣಪತಿಗೆ ಪ್ರತಿ ಮಂಗಳವಾರ ಮಂಗಳವಾರ ಒಂದು ಅಲ್ಲಿ ಹೋಗಿ ದರ್ಶನ ಮಾಡಿದ್ರೆ ಸಾಕಾಗುತ್ತೆ. ಗರಿಕೆ ಸಮರ್ಪಣೆ ಮಾಡಿ 21 ಗರಿಕೆ ಸಮರ್ಪಣೆ ಮಾಡಿ ಬರಲಿ ಅವರು. ಪ್ರತಿ ಮಂಗಳವಾರ ಮಾಡಲಿ, ಅವರ ವಿದ್ಯಾಭ್ಯಾಸ ಮುಗಿಯುವವರೆಗೆ ಮಾಡಿದ್ರೆ ತುಂಬ ಒಳ್ಳೆಯದು. ಅದು ಬೇರೆ ಹಾದಿಯನ್ನು ತೋರಿಸೋದಿಲ್ಲ, ಯಾವುದು ಗುರಿಯೋ ಅದರ ಕಡೆಗೆ ಹೋಗಲಿಕ್ಕೆ ಅವಕಾಶ ಆಗುತ್ತೆ. ಆ ಪ್ರಯತ್ನ ಮಾಡಲಿ. ಚೆನ್ನಾಗಿದೆ, ಚೆನ್ನಾಗಿ ಓದ್ತಾರೆ, ಒಳ್ಳೆ ಸ್ಥಾನಕ್ಕೆ ಬರ್ತಾರೆ, ಅದ್ರಲ್ಲಿ ಯಾವುದೇ ಸಂಶಯ ಬೇಡ. ಗಣಪತಿ ಆರಾಧನೆ ಒಂದು ಬೇಕು, ಅದನ್ನು ಪ್ರತಿ ಮಂಗಳವಾರ ಮಾಡಲಿಕ್ಕೆ ಹೇಳಿ, ಸುಲಭವಾಗಿದೆ, ಒಳ್ಳೆಯದಾಗಲಿ.
ಎಸ್, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಇನ್ನು ಮೈಸೂರಿನಿಂದ ನಳಿನಿ ಕಾಲ್ ಮಾಡಿದ್ದಾರೆ. ನಮಸ್ತೆ ನಳಿನಿ ಅವರೇ. ನಳಿನಿ ಅವರೇ ನಮಸ್ತೆ. ನನ್ನ ಧ್ವನಿ ಕೇಳಿಸ್ತಿದ್ಯಾ ನಳಿನಿ? ಓಕೆ, ಕಾಲ್ ಕಟ್ ಆಗಿದೆ. ಶಾಸ್ತ್ರಿಗಳೇ, ಈಗ ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ ತನ್ನ ರಾಶಿಯ ಇಡೀ ವಾರದ ಭವಿಷ್ಯ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ.
ಹಾಂ,
ಸೊ ಮೊದಲ ಮೂರು ರಾಶಿಗಳ ಬಗ್ಗೆ ತಿಳಿಸ್ಕೊಡೋದು.
ಗಮನಿಸ್ಬಿಡೋಣ. ಮೊದಲಿಗೆ ನಾವು ಚಂದ್ರ ಸಂಚಾರ, ಮಾಂದಿ ಸಂಚಾರ ಇವುಗಳನ್ನೆಲ್ಲ ಪ್ರಧಾನವಾಗಿ ತಲೆಯಲ್ಲಿಟ್ಟುಕೊಂಡು ನೋಡ್ತಾ ಹೋಗೋಣ. ಮೊದಲ ಮೇಷರಾಶಿಯವರಿಗೆ ಹೇಗಿದೆ ಗಮನಿಸ್ತಾ ಹೋಗೋಣ. ವಾರದ ಆದಿಯಲ್ಲಿ ಮೇಷರಾಶಿಯವರಿಗೆ ಚಂದ್ರನ ಬಲ ತುಂಬ ಚೆನ್ನಾಗಿರೋದ್ರಿಂದಾಗಿ ಕೃಷಿ, ಪುಷ್ಪ ವ್ಯಾಪಾರ ಇವುಗಳಲ್ಲಿ ಚೆನ್ನಾಗಿದೆ. ಮಾಂದಿಯ ಸಂಚಾರ ತೃತೀಯದಲ್ಲೂ ಹಾಗೂ ಚತುರ್ಥದಲ್ಲೂ ಸಂಚರಿಸುತ್ತೆ. ಈ ಕಾರಣದಿಂದಾಗಿ ಸ್ವಲ್ಪ ಭಯ, ಸ್ನೇಹಿತರು, ಬಂಧುಗಳ ವಿಚಾರ ಸ್ವಲ್ಪ ಹುಷಾರಾಗಿರಬೇಕು. ಮತ್ತು ಜಿಪುಣತನ, ಎಷ್ಟು ದುಡಿದ್ರೂ ಖಾಲಿ ಮಾಡೋಣ ಅಂತ ಅನಿಸಲ್ಲ, ಆ ಥರದ್ದು ಒಂದು ಲಕ್ಷಣ ಈ ವಾರದಲ್ಲಿ ಇರ್ತದೆ. ಅದರ ಹೊರತಾಗಿ ಚೆನ್ನಾಗಿದೆ. ವೃತ್ತಿಯಲ್ಲಿ ಅನುಕೂಲಗಳು, ನಿಮ್ಮ ಸಂಗಾತಿಯ ಸಹಕಾರ, ವ್ಯಾಪಾರಿಗಳಿಗೆ ತುಂಬ ಸಹಕಾರ ಆಗ್ತಕ್ಕಂಥದ್ದು, ನೀರು, ಕೃಷಿ, ಧಾನ್ಯ ಇಂತಹ ಕ್ಷೇತ್ರದಲ್ಲಿ ಇರ್ತಕ್ಕಂಥವರಿಗೆಲ್ಲ ತುಂಬ ಚೆನ್ನಾಗಿದೆ, ಲಾಭದಾಯಕವಾಗಿಯೂ ಇದೆ, ಚೆನ್ನಾಗಿದೆ. ಸ್ವಲ್ಪ ಭಯದ ವಾತಾವರಣ, ಅದಕ್ಕೆ ಪರಿಹಾರ ನೋಡೋಣ. ನೋಡಿ, ಕೊನೆಗೆ ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಅಲ್ಲೂ ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಸ್ತ್ರೀಯರಿಗೆ ಸೋಲು, ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಅದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ಮತ್ತು ವೃತ್ತಿ ಸಹಕಾರ, ಶುಭಫಲ ತುಂಬ ಚೆನ್ನಾಗಿದೆ.
ಸ್ವಲ್ಪ ಮಟ್ಟಿಗೆ ಚರ್ಮ ವ್ಯಾಧಿ ಕಾಣಿಸುವ ಲಕ್ಷಣ ಇದೆ. ಕೊನೆ ಕೊನೆಗೆ ವಾರದ ಅಂತ್ಯದಲ್ಲಿ ಅಲ್ಲಿ ರಾಹು, ಮಾಂದಿ, ಬುಧ ಎಲ್ಲ ಸೇರಿಬಿಡ್ತಾರೆ. ಈ ಕಾರಣದಿಂದಾಗಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗ್ಬೋದು ಆರೋಗ್ಯದ ದೃಷ್ಟಿಯಿಂದ. ಸ್ವಲ್ಪ ವಾರದ ಅಂತ್ಯ ವೀಕೆಂಡಲ್ಲಿ, ಅಂದರೆ ಕೊನೆಗೆ ನಿಮಗೆ ಶನಿವಾರದ ವೇಳೆಗೆ ಅಲ್ಲಿ ಸ್ವಲ್ಪ ತೊಡಕಾಗುವ ಸಾಧ್ಯತೆ ಇದೆ. ಇದಕ್ಕೇನಪ್ಪ ಪರಿಹಾರ ಅಂತಂದರೆ, ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಸ್ವಲ್ಪ ಬಾಳೆಹಣ್ಣನ್ನು ಸಮರ್ಪಣೆ ಮಾಡಿ, ಸ್ವಲ್ಪ ಪ್ರಸಾದ ತಗೊಳ್ಳಿ, ಅದು ತುಂಬ ಸಹಾಯ ಮಾಡುತ್ತೆ. ಇಡೀ ವಾರದ ಯಾವುದು ಜಿಪುಣತನ ಇದೆ ಅದು ಹೋಗುತ್ತೆ, ಅಂಜಿಕೆ ಇದೆ ಅದು ಹೋಗುತ್ತೆ, ಆಮೇಲೆ ಚರ್ಮ ವ್ಯಾಧಿ ಇತ್ಯಾದಿ ಅವುಗಳು ನಿವಾರಣೆ ಆಗುತ್ತೆ. ಇದನ್ನೆಲ್ಲ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.